ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೇಖೇಶ್ ಮಾತಾಡ್ತಾ ಇರೋದು. Kerala life ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಸಣ್ಣ ವಿಡಿಯೋ ಮಾಡೋಕ್ಕೆ ಅಂತ ಬಂದಿದ್ದೀನಿ. ನಾನು ನಿಮ್ಗೆ ಹೇಳಿದ್ದೆ ಸಂಜೆ 6 ಗಂಟೆ ಆಗ್ತಿದ್ದಂಗೆ ನಾವು ದೀಪ ಹಚ್ತೀವಿ ಅಂತ. ಹೇಗೆ ನಾವು ದೀಪ ಹಚ್ಚೋ ಸಂಪ್ರದಾಯನ ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಎರಡನೇದಾಗಿ ಇದು ಕತ್ತಲೆ ಆಗಿದೆ. ಕತ್ತಲೆ ಅಂತ ಅಂದ್ಕೋಬೇಡಿ. ಫಸ್ಟು ನಾವು ದೀಪ ಹಚ್ಚೋಕ್ಕೆ ಮುಂಚೆ ಲೈಟನ್ನ ಆಫ್ ಮಾಡಿ ನಾವು ದೀಪ ಹಚ್ಚೋದು, ಓಕೆನಾ? ಅದಕ್ಕೋಸ್ಕರ ಫಸ್ಟು ಲೈಟ್ ಆಫ್ ಮಾಡ್ತಾರೆ. ಮನೆಗೆ ಫಸ್ಟು ಬೆಳಗೋದು ದೀಪ ಅಂತಂದ್ರೆ 6 ಗಂಟೆ ಆಯ್ತಿದ್ದಂಗೆ ದೀಪ ಬೆಳಗಿದ ಮೇಲೆ ನಾವು ಲೈಟ್ ಹಾಕೋದು. ಇಲ್ಲಿನ ಸಂಪ್ರದಾಯ ಈ ಥರ ಇದೆ. ಅಲ್ಲ ಫ್ರೆಂಡ್ಸ್, ಆಚೆ ಕಡೆ ನಾನು ಜಾಗ ತೋರಿಸಿದ್ನಲ್ಲ ಆಚೆ ಕಡೆ, ಅದು ಆ ಜಾಗದಲ್ಲಿ ಬಾಗ್ಲ ಹತ್ರನ ದೀಪ ಹಚ್ಚಿ ಇಡ್ತಾರೆ. ಯಾಕೆ ದೀಪ ಹಚ್ಚಿ ಹತ್ರ ಬಾಗ್ಲಲ್ಲಿ ಇಡೋದು ಅಂದರೆ 6 ಗಂಟೆ ಆಯ್ತಿದ್ದಂಗೆ ಫಸ್ಟು ಬಾಗ್ಲ ಹತ್ರ ದೀಪ ಹಚ್ಚಿಡ್ತಾರೆ. ಕೆಲವರು ಮನೆಯಲ್ಲಿ ಆಚೆ ಕಡೆನೇ ದೀಪ ಹಚ್ಚೋದು. ಆ ದೀಪನ ನೋಡಿ ಕೈ ಮುಗಿದು ಮನೆಯೊಳಗೆ ಬರೋದು. ಇಲ್ಲಿನ ಸಂಪ್ರದಾಯ ಈ ರೀತಿ ಇರುತ್ತೆ. ದೇವ್ರನ್ನ ನಾವು ಜಾಸ್ತಿ ಯಾರಿಗೂ ತೋರಿಸಲ್ಲ, ಯಾಕಂದರೆ ನಮ್ಮ ಮನೇಲಿ ಯಾವ ಥರ ದೇವರ ಅಲಂಕಾರ ಮಾಡಿದ್ದೀವಿ ಅಂತ ತೋರಿಸಲ್ಲ. ಕೆಲವರು ತೋರಿಸಲ್ಲ, ಇದು ಮಾಡ್ತಾರೆ, ದೇವ್ರಿಗೆ ದೃಷ್ಟಿ ಆಗುತ್ತೆ ಅಂತನೋ ಏನೋ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಅದನ್ನು ಹೇಳಿದ್ನಲ್ಲ, ನಮ್ಮ ಸಾಮಾನ್ಯವಾಗಿ ಮನೆಯಲ್ಲೆಲ್ಲ ನಾವು ಅಯ್ಯಪ್ಪ ಸ್ವಾಮಿನ ಇಡ್ತೀವಿ ಅಂತ. ನೋಡಿ, ಅಯ್ಯಪ್ಪ ಸ್ವಾಮಿನ, ಇದು ಮನೆ ದೇವರು ಅಂತ ನಾವು ಅಯ್ಯಪ್ಪ ಸ್ವಾಮಿ ನಾವು ಇಟ್ಟೇ ಇಡ್ತೀವಿ. ಅಯ್ಯಪ್ಪ ಅಂತೂ ಮನೆ ಪ್ರತಿಯೊಂದು ಮನೇಲೂ ಇದ್ದೇ ಇರುತ್ತೆ.
ಪ್ರತಿಯೊಂದು ಮನೇಲೂ ಅಯ್ಯಪ್ಪ ಸ್ವಾಮಿ ನಾವು ಇಟ್ಟಿರ್ತೀವಿ. ಆಮೇಲೆ ಕೃಷ್ಣನ, ನಾನು ಕೃಷ್ಣನ ಈ ರೀತಿ ಅಲಂಕಾರ ಮಾಡಿ ಇಟ್ಕೊಂಡಿರೋದು. ಕೆಲವರು ಒಬ್ಬೊಬ್ಬರು ಒಂದೊಂದು ರೀತಿ ಇಟ್ಕೋತಾರೆ. ನಾನು ಇದು ನಮ್ಮ ಸ್ಟೈಲಲ್ಲಿ ಮಾತ್ರ ದೇವ್ರನ್ನ ಇಟ್ಟಿದ್ದೀನಿ, ಅವ್ರ ಈ ಥರ ಎಲ್ಲ ಇಡಲ್ಲ. ಆದರೂ ನಾನು ಈ ಥರ ಇಟ್ಕೊಂಡಿದ್ದೀನಿ. ನನಗಿಷ್ಟ ನನ್ನ ದೇವ್ರನ್ನ ನಾನು ಈ ಥರ ಅಲಂಕಾರ ಮಾಡಿ ಪೂಜೆ ಮಾಡೋಕೆ ನಂಗೆ ತುಂಬ ಇಷ್ಟ. ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ನಾನು ಹೇಳಿದ್ನಲ್ಲ, ಈ ಚೊಂಬು ನಾವು ಬೆಂಗಳೂರು ಸೈಡ್ ಯೂಸ್ ಮಾಡ್ತೀವಲ್ಲ, ನಾನು ಅಲ್ಲಿನ ರೀತಿ ಅಂದ್ಬಿಟ್ಟು ನಾನು ಇದನ್ನು ತಗೊಬಂದೆ. ನನಗೆ ಗೊತ್ತಿಲ್ಲ ಇನ್ನಿನ ರೀತಿ ಯಾವ ಥರ ಇಡ್ತಾರೆ ಅಂತ. ಆಮೇಲೆ ನಾನು ನೋಡಿದಾಗ ಈ ರೀತಿ ಎಲ್ಲ ಇದ್ದಿದ್ದು, ಬೇರೆ ರೀತೀಲಿ ಇದ್ದಿದ್ದು ಅವ್ರದ್ದು. ನಾನು ಸಾರಿ, ನಾನು ವೀಡಿಯೋ ಮಾಡುವಾಗ ನಾನು ಅದು ತಂದು ಇಟ್ಕೋಬೇಕಾಗಿತ್ತು, ನಿಮಗೆ ತೋರಿಸ್ಬೇಕಾಗಿತ್ತು. ಆ ಥರನೇ ಇಟ್ಟು ಅವರು ಪೂಜೆ ಮಾಡೋದು. ನೀವು ನೋಡಿರ್ಬೋದು, ಒಂಥರ ತೋರಿಸ್ತೀನಿ ರೀ ಫೋಟೋದಲ್ಲಿ, ಇಲ್ಲೆಲ್ಲಾದ್ರು ಇದ್ದರೆ ಖಂಡಿತ ನಾನು ನಿಮಗೆ ತೋರಿಸ್ತೀನಿ. ಮೋಸ್ಟ್ಲಿ ಇಲ್ಲ ಅನ್ಕೋತೀನಿ. ಇಲ್ಲಿ ಒಂಥರ ಶಂಕರ್ ರೀತಿಯಲ್ಲಿ ಇರುತ್ತೆ ನೋಡಿ, ಈ ಹುಯ್ತೀವಲ್ಲ ನೀರನ್ನ, ಆ ರೀತಿ ಐತೆ ಅದು. ತುಂಬ ಚೆನ್ನಾಗಿದೆ, ಸಿಂಪಲಾಗಿ ಚಿಕ್ಕದಾಗಿರುತ್ತೆ. ನಾನಿಲ್ಲಿ ತೊಗೊಂಬಂದಾಗ ಇದೇನು ಈ ರೀತಿ ಇಟ್ಟವ್ರೆ ಅಂತಂದರು. ನನಗೆ ಗೊತ್ತಿಲ್ಲ, ಬೆಂಗಳೂರು ಸ್ಟೈಲಲ್ಲಿ ನಾನು ತಂದಿದ್ದು ಅಂತಂದೆ. ಖಂಡಿತ ಈ ರೀತಿ ಎಲ್ಲ ಅವ್ರು ಇಡೋದು. ಅದಕ್ಕೆ ಅಂತ ಶಂಖದ ಇದು ಇಡ್ತಾರೆ. ಆಮೇಲೆ ತುಳಸಿ, ನಾವು ದೇವಸ್ಥಾನಕ್ಕೆ ಹೋದರೆ ಜಾಸ್ತಿ ಇವರು ತುಳಸಿನೇ ಯೂಸ್ ಮಾಡೋದು. ಕಪ್ಪು ತುಳಸಿ ಅದನ್ನು ಜಾಸ್ತಿ ಶ್ರೇಷ್ಠವಾಗಿ ಪೂಜೆ ಮಾಡ್ತಾರೆ. ಮಾಮೂಲಿ ನಾವು ಬೆಂಗಳೂರಲ್ಲೂ ದೇವ್ರಿಗೆ ಇಡ್ತೀವಿ, ಆದರೆ ನಾವು ಈ ಥರ ಒಂಟಿ ದೀಪ ಎಲ್ಲ ಎಲ್ಲ ಕಡೆನೂ ಹಚ್ಚಲ್ಲ ಅಲ್ವಾ? ನಮಗೆ ಗೊತ್ತಿರೋ ಮಟ್ಟಿಗೆ ಒಂಟಿ ದೀಪ ಎಲ್ಲೂ ಹಚ್ಚಲ್ಲ. ಆದರೆ ಇಲ್ಲಿ ಕೇರಳದಲ್ಲಿ ಒಂಟಿ ದೀಪನೇ ಹಚ್ಚೋದು, ಅವರು ಜೋಡಿ ದೀಪ ಹಚ್ಚಲ್ಲ. ಆಮೇಲೆ ಬತ್ತಿ ಎರಡು ಸೈಡು ಆ ಕಡೆ ಈ ಕಡೆ. ಆಮೇಲೆ ವಿಶೇಷ ದಿನದಲ್ಲಿ ಮಾತ್ರ ಕೆಲವ್ರು ಮಾತ್ರ 5 ಬತ್ತಿಗಳನ್ನ ಹಾಕಿ ಅಂಟಿಸ್ತಾರೆ. ನಾನು ಮಾತ್ರ ನಮ್ಮ ಈ ಸ್ಟೈಲಲ್ಲಿ ನಾನು ಅದೇ ಹೇಳಿದ್ನಲ್ಲ, ಎಲ್ಲ ಬೆಂಗಳೂರು ಸ್ಟೈಲಲ್ಲೇ ನಾನು ತಂದಿದ್ದು. ನನಗೆ ಗೊತ್ತಿಲ್ಲ ಇಲ್ಲಿನ ಸಂಪ್ರದಾಯ ಏನೇನು ಇರುತ್ತೆ ಅಂತ. ಈ ಥರ ಅವರು ಡಿಸೈನೆಲ್ಲ ತರಲ್ಲ. ನಾನು ಈ ಥರ ನೋಡಿ ಡಿಸೈನ್ ನೋಡಿ ತಂದಿದ್ದು. ಒಂಟಿ ದೀಪ ಸಿಗಲ್ಲ ಸಾಮಾನ್ಯವಾಗಿ, ಈ ಥರ ದೀಪ ಎಲ್ಲ ಜೋಡಿ ದೀಪನೇ ಸಿಗೋದು, ನೋಡಿದ್ದೀರಲ್ವಾ? ಇಲ್ಲಿನ ಸಂಪ್ರದಾಯ ನಿಮಗೆ ತಿಳಿಸೋಕ್ಕೋಸ್ಕರ ನಾನು ಈ ಸಣ್ಣ ವೀಡಿಯೋ ಮಾಡಿದೆ. ಹೇಳದ್ನಲ್ಲ, ನಾನು ಗಂಧದ ಕಡ್ಡಿ ಇಲ್ಲೆಲ್ಲ ಒಂದೇ ಹಚ್ಚೋದು, ಎರಡು ಹಚ್ಚಲ್ಲ, ಒಂದೇ ಕಡ್ಡಿ ಹಚ್ಚೋದು. ಆಮೇಲೆ ವಿಶೇಷ ದಿನ ಬಂದರೆ 3 ಕಡ್ಡಿ ಹಚ್ತಾರೆ. ನಮ್ಮ ಕಡೆಲ್ಲ 3 ಹಚ್ಚಿದ್ರೆ ಅದು ದೋಷ ಅಂತ ನಾವು ಹಚ್ಚಲ್ಲ ಅಲ್ವಾ, 3 ಹಚ್ಚಲ್ಲ, 5 ಹಚ್ತೀವಲ್ವ. ಇಲ್ಲಿ ಒಂದು ತಪ್ಪಿದ್ರೆ 3, ಒಂದು ತಪ್ಪಿದ್ರೆ 3 ಹಚ್ತಾರೆ. ಆಮೇಲೆ ತೆಂಗಿನಕಾಯಿನ ನಾವು ತೆಂಗಿನಕಾಯಿ ಜುಟ್ಟು ಎಲ್ಲ ತೆಗಿತೀವಲ್ವಾ, ಅಲ್ಲ ಜುಟ್ಟೆಲ್ಲ ಏನು ತೆಗಿಯಲ್ಲ ಅಲ್ವಾ, ಜುಟ್ಟು ಸಮೇತ ನಾವು ಇಡೋದಲ್ವ, ನಮ್ಮದು ಶ್ರೇಷ್ಠ ಆ ಥರ. ಆದರೆ ಇಲ್ಲಿ ಏನಂದರೆ ಅವರೆಲ್ಲ ಫುಲ್ಲು ಜುಟ್ಟು ತೆಗೆದು ದೇವ್ರ ಮುಂದೆ ಪೂಜೆಗಿಡೋದು. ಆಮೇಲೆ ನಾವು ಕಳಶಕ್ಕೆ, ನಾವು ಕಳಶ ಚೊಂಬಿಡುವಾಗ ನಾವು ವೀಳ್ಯದೆಲೆ ಇಟ್ಟು ಅದ್ರ ಮೇಲೆ ಕಾಯಿ ಇಟ್ಟು ಪೂಜೆ ಮಾಡ್ತೀವಲ್ವ. ಇವರು ವೀಳ್ಯದೆಲೆಲ್ಲ ಯೂಸ್ ಮಾಡಲ್ಲ, ಕಾಯಿನೂ ಇಟ್ಟು ಪೂಜೆ ಮಾಡಲ್ಲ. ಮಾಮೂಲಿ ಈ ಥರ ಸಣ್ಣದು ನಾನು ಹೇಳಿದ್ನಲ್ಲ ಒಂಥರ ಚೊಂಬು ಬರುತ್ತೆ ಅಂತ. ಸಾರಿ ರೀ, ನಾನು ನೆಕ್ಸ್ಟ್ ಏನಾದರೂ ವೀಡಿಯೋ ಮಾಡಿದ್ರೆ ಖಂಡಿತ ಅದು ತೋರಿಸ್ತೀನಿ ನಾನು, ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ಆ ರೀತಿ ಚೊಂಬನ್ನಿಟ್ಟು ಪೂಜೆ ಮಾಡೋದು. ನೀವು ಸಾಮಾನ್ಯವಾಗಿ ನೋಡಿರ್ತೀರ ಅನ್ಕೋತೀನಿ ಅದನ್ನು. ನಾನು ನೆಕ್ಸ್ಟ್ ಏನಾದರೂ ನಾನು ವೀಡಿಯೋ ಮಾಡಿದ್ರೆ ಖಂಡಿತ ತೋರಿಸ್ತೀನಿ ಆ ಥರ ಯಾವ ಥರ ಇಟ್ಕೋತಾರೆ ಅಂತ. ನಾನು ಇದನ್ನು ತಂದ್ಬಿಟ್ಟಿದ್ದೀನಿ ಅಂತ ನನಗೆ ಇದು ಬಿಡೋಕೆ ಮನಸ್ಸಿಲ್ದೇ ನಾನು ಇದನ್ನು ಇಟ್ಕೊಂಡಿರೋದು. ಇದು ನಾನು ತಂದಿರೋ ದೀಪ, ನಮ್ಮ ಅತ್ತೆ ನಾನು ಬಂದಾಗ ಕೊಟ್ಟಿದ್ದ ದೀಪ ಬೇರೆ. ಮನೆಗೆ ನಾವು ಮನೆಯೊಳಗೆ ಬಂದಿದ್ದ ತಕ್ಷಣ ಮನೆ ಹೆಣ್ಮಗ್ಳಿಗೆ ನಾವು ಏನೋ ಅಕ್ಕಿ ಸೇರು ಹೊದ್ಕೊಂಡು ಹೆಣ್ಮಗು ಮನೆಗೆ ಬರ್ತಾರಲ್ಲ, ಇಲ್ಲಿ ಹಂಗಲ್ಲ. ಮನೆ ಒಳಗೆ ಬರ್ತಿದ್ದಂಗೆ ಮನೆ ಹೆಣ್ಮಗುಗೆ ದೀಪ ಕೊಡ್ತಾರೆ. ದೀಪ ಹಚ್ಚಿ ದೀಪ ಕೈಗೆ ಕೊಡ್ತಾರೆ. ಆ ದೀಪನ ತಂದು ಅವರು ಈ ಕನ್ನಿಮೂಲೆ ಅಂತ ಹೇಳ್ತಾರೆ, ಈ ಕನ್ನಿಮೂಲೆಗೆ ಇಡಬೇಕು. ನಾನು ಇದೆಲ್ಲ ಮಾಡಿರೋದು <laughs> ಸಗಣಿ ಇವರೆಲ್ಲ ಇದೆಲ್ಲ ಮಾಡಲ್ಲ, ಇದೆಲ್ಲ ಮಾಡಲ್ಲ. ನನಗೆ ಅದೇ ಹೇಳದ್ನಲ್ಲ, ಸಗಣಿ ಎಲ್ಲ ತಾರಿಸಿ ಅದಕ್ಕೆ ರಂಗೋಲಿ ಬಿಟ್ಟು ಅದ್ರ ಮೇಲೆ ನಾನು ದೀಪ ಇಟ್ಟಿದ್ದೀನಿ. ಅವ್ರು ಇದೆಲ್ಲ ನೋಡಿ ನಗ್ತಾರೆ. ಈ ರೀತಿ ಎಲ್ಲ ಅವ್ರು ಮಾಡಲ್ಲ. ನಾನು ಸ್ವಲ್ಪ ಕೆಲವು ರೀತಿ ಶುದ್ಧ ಅಂತ ಹೇಳ್ತಾರಲ್ಲ, ಮಡಿ ಅಂತ ಹೇಳ್ತೀವಲ್ಲ, ಆ ರೀತಿಲಿ ನಾನು ಮಾಡಿದೆ. ಅದು ನಮ್ಮ ಅತ್ತೆ ಏನೂ ಅಂದಿಲ್ಲ, ಅವರು ಏನು ಮಾತಾಡಿಲ್ಲ. ಫಸ್ಟು ನೋಡಿದ್ರು, ಏನು ಅಂತ ಕೇಳಿದ್ರು. ಆಮೇಲೆ ಅವರು ಏನು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿಲ್ಲ. ಆಮೇಲೆ ಸುಮ್ಮನೆ ಆಗೋದ್ರು, ಏನೋ ಮಾಡಲಿ ಬಿಡು ಅಂತ. ಅವ್ರಿಗೆ ತುಂಬ ಇಷ್ಟ ಆಯ್ತರಲ್ಲ ನಾನು ಕೃಷ್ಣನ ಅಲಂಕಾರ ಮಾಡಿದ್ದು ನೋಡ್ಬಿಟ್ಟು ಅವ್ರ ಮನೇಲಿ ಎಲ್ಲರಿಗೂ ಇಷ್ಟ ಆಯಿತು, ಚೆನ್ನಾಗಿ ಮಾಡಿದ್ದಾಳೆ, ಚೆನ್ನಾಗಿ ಇಟ್ಕೊಂಡಿದ್ದಾಳೆ ಅಂತ ಖುಷಿ ಆಯಿತು ಅವ್ರಿಗೆ. ಎರಡು ಮನೆ ಇದೆಯಲ್ವ, ಯಾವ ಒಂದು ಮನೇಲಿ ನಾನಿರೋದು, ಇನ್ನೊಂದು ಮನೇಲಿ ನಮ್ಮ ಚಿಕ್ಕ ತಂಗಿ ಇರೋದು. ಅವರು ಆ ಥರ ಅವ್ರಿಗೊಂಥರ ಖುಷಿ ಅವ್ರು ಇದೆಲ್ಲ ನೋಡಿದ ತಕ್ಷಣ. ಯಾಕೆ ನಾನು ಈ ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಮಾಡಿ ತೋರಿಸ್ತಾ ಇದ್ದೀನಿ ಅಂದರೆ, ನಿಮಗೆ ನಮ್ಮ ಕೇರಳದ ಸಂಪ್ರದಾಯ ಕೆಲವೊಂದು ಗೊತ್ತಾಗಲಿ ಅಂತ ನಾನು ಈ ವಿಡಿಯೋ ಮಾಡಿದ್ದು. ಕೆಲವೊಂದು ಗೊತ್ತಿರಲ್ಲ ಅಲ್ವಾ ನಿಮಗೆ, ಈ ಥರ ನಾವು ಒಂಟಿ ದೀಪ ಹಚ್ಚೋದು ನಿಮ್ಗೆ ಗೊತ್ತಿರಲ್ಲ. ಆಮೇಲೆ ನಾನು ಹೇಳ್ತಾ ಇದ್ದೀನಿ 6 ಗಂಟೆ ಆಯಿತು, ನಂಗೆ ದೀಪ ಹಚ್ಬೇಕು, ದೀಪ ಹಚ್ಬೇಕು, ನಾನು ಹೋಗಬೇಕು ಅಂತ. ಈ ಥರನೇ. ಆಮೇಲೆ ಈ ದೇವ್ರ ದೀಪ ಹಚ್ಚೋ ಜಾಗ ಮಾಮೂಲಿ ನಾವೆಲ್ಲ ವಾರ ಮಾಡುವಾಗ ಮಾತ್ರ ನಾವು ಒರೆಸಿ ಕ್ಲೀನ್ ಮಾಡಿ ಶುದ್ಧ ಮಾಡಿ ಆ ಜಾಗ ದೀಪ ಹಚ್ಚೋದಲ್ವ. ಇಲ್ಲಿ ಡೈಲಿ ದೀಪ ಹಚ್ಚಲೇಬೇಕು. 6 ಗಂಟೆ ಆಗ್ತಿದ್ದಂಗೆ ದೀಪ ಹಚ್ಬಿಡ್ಬೇಕು. ಅವರು ಮೀನು ತಿಂದಿರ್ತಾರೋ ಏನು ತಿಂದಿರ್ತಾರೋ ಗೊತ್ತಿಲ್ಲ. ಸ್ನಾನ ಸಂಜೆ ಆಯ್ತಿದ್ದಂಗೆ 6 ಗಂಟೆ ಆಗೋಕ್ಕೆ ಮುಂಚೆ ಸ್ನಾನ ಗೀನ ಮಡಿ ಗಿಡಿ ಎಲ್ಲ ಆಗಿರ್ಬೇಕು. ಸುತ್ತ ಕಸ ಗುಡಿಸ್ತಾರೆ ಮನೆಯಿಂದ ಆಚೆ. ಮನೆ ಒಳಗೆ ಬೇಗ ಕಸ ಗುಡಿಸಿ 5:30 ಆಗ್ತಿದ್ದಂಗೆ ಎಲ್ಲ ಮಡಿ ಮಾಡಿ 5 ಗಂಟೆ 5:30 5:45 ಆಗ್ತಿದ್ದಂಗೆ 6 ಗಂಟೆ ಆಗ್ತಿದ್ದಂಗೆ ದೀಪ ಹಚ್ಬಿಡ್ತಾರೆ. ಅದೇ ಹೇಳಿದ್ನಲ್ಲ, ಲೈಟ್ ಆರಿಸಿನೇ ಅವರು ದೀಪ ಹಚ್ಚೋದು. ಕೆಲವರು ಅದೇ ಹೇಳಿದ್ನಲ್ಲ, ಆಚೆ ದೀಪ ಹಚ್ತಾರೆ. ನಾನು ಮನೆ ಒಳಗೆ ದೀಪ ಹಚ್ಚಿದ್ದೀನಿ. ನಮ್ಮ ಯಾರೋ ಕೇಳೋದವ್ರು ನೋಡಿದ್ರೆ ಏನು ಈ ಥರ ಚೊಂಬಿಟ್ಕೊಂಡಿದ್ದಾರೆ, ಚೊಂಬಿಡಲ್ಲ ಇವರು, ಅವ್ರ ರೀತಿಲಿ ನಾನು ಇಟ್ಟಿಲ್ಲ. ದಯವಿಟ್ಟು ಏನು ಅಂದ್ಕೋಬೇಡಿ, ಗೊತ್ತಿರೋರು ಏನು ಅಂದ್ಕೋಬೇಡಿ. ಯಾಕಂದರೆ ನಾನು ಗೊತ್ತಿಲ್ದಿರ ಆ ಚೊಂಬನ್ನು ತಂದು ನನಗದು ಬಿಡೋಕೆ ಮನ್ಸಿಲ್ದಿರ ನಾನು ಆ ಚೊಂಬಲ್ಲೇ ಪೂಜೆ ಮಾಡ್ತಾಯಿರೋದು. ಇಲ್ಲಿನ ಸಂಪ್ರದಾಯ ಪ್ರಕಾರ ನಾನು ಮಾಡಿಲ್ಲ. ಯಾಕಂದರೆ ಕೆಲವೊಂದೊಂದು ರೀತಿ ರೀತಿ ನಾನು ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ಅಂದರೆ ಅವು ಕೆಲವೊಂದು ಮಾತ್ರ ಅವರು ಹೇಳಿದ್ರು, ನಮ್ಮದೇ ಆದ ರೀತಿಲೆಲ್ಲ ಪೂಜೆ ಮಾಡಬೇಕು ಅಂತ. ಆಮೇಲೆ ಇದು ಸ್ತೋತ್ರಮ್ಮು ನಾನು ಕನ್ನಡದಲ್ಲೇ ಬರ್ಕೊಂಡು ನಿಮ್ಗೆ ಹೇಳ್ತೀನಿ, ನಾನು ಸ್ತೋತ್ರಮ್ ಹೇಳ್ಬಿಟ್ಟೆ ಬರೋದು ಲೈವ್ಗೆ ಅಂತೆಲ್ಲ ಹೇಳಿದ್ನಲ್ಲ. ಇದು ನಾನು ಸ್ತೋತ್ರಮ್ಮು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಪ್ರತಿಯೊಂದು ಸ್ತೋತ್ರಮ್ಮು ನಾನು ಬರ್ಕೊಂಡಿರೋದು. ಇದು ನಾನೇ ಬುಕ್ಕನ್ನೆಲ್ಲ ರೆಡಿ ಮಾಡ್ಕೊಂಡಿರೋದು. ಇಲ್ಲಿ ಸ್ತೋತ್ರಮ್ಮು ಅವರು ಮಲಯಾಳದಲ್ಲಿ ಬರುತ್ತೆ. ಮಲಯಾಳದಲ್ಲಿ ಅವ್ರು ಏನೋ ಸ್ತೋತ್ರಮೆಲ್ಲ ಹೇಳ್ತಾರೆ. ನಾನು ಖಂಡಿತ ಆ ಸ್ತೋತ್ರಮೆಲ್ಲ ನನಗೆ ಬರಲ್ಲ. ನಾನು ಈ ಥರ ಸ್ತೋತ್ರಮ್ಮು ಬರ್ಕೊಂಡು ಸ್ತೋತ್ರ ಹೇಳ್ತೀನಿ. ನೋಡಿ, ಇದು ಪ್ರತಿಯೊಂದು ಸ್ತೋತ್ರನೂ ನಾನು ಹೇಳ್ತೀನಿ. ಲಕ್ಷ್ಮೀದು, ಗಣೇಶಂದು, ಆಮೇಲೆ ಶಿವಂದು, ಲಕ್ಷ್ಮೀ ದೇವಿದು ಪ್ರತಿಯೊಂದನ್ನು ಬರೆದಿಟ್ಕೊಂಡಿದ್ದೀನಿ. ಆಂಜನೇಯಂದು ಇದೆಲ್ಲ ಸಂಜೆ 6 ಗಂಟೆ 6:30 ಆಗ್ತಿದ್ದಂಗೆ ಹೇಳ್ಬಿಟ್ಟೆ ನಾನು ಲೈವಿಗೆ ಬಂದು ನಿಮ್ಮ ಹತ್ರ ಎಲ್ಲ ಸಪೋರ್ಟ್ ಮಾಡೋದು. ಕೆಲವ್ರು ಅನ್ಕೊತೀರ ನಮಗೆ ಲೈವಿಗೆ ಬಂದು ಸಪೋರ್ಟ್ ಮಾಡಿಲ್ಲ ಆ ಟೈಮಲ್ಲಿ ಅಂತ, ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ನಾನು ಇದನ್ನೆಲ್ಲ ಲೈವಲ್ಲಿ ಇದು ವೀಡಿಯೋದಲ್ಲಿ ಹೇಳ್ಬೋದೇನೋ ನಂಗೆ ಗೊತ್ತಿಲ್ಲ. ಈ ರೀತಿ ಮಾಡೋದಕ್ಕೆ ನಾನು ಕೆಲವು ಟೈಮಲ್ಲಿ ಯಾರ ಲೈವಿಗೂ ನಾನು ಬರಲ್ಲ. ಇದನ್ನೆಲ್ಲ ಹೇಳ್ಬೋದೇನೋ ನನಗೆ ಗೊತ್ತಿಲ್ಲ, ಹೇಳ್ಬಾರ್ದೋ ಏನೋ ಗೊತ್ತಿಲ್ಲ, ಅನ್ಕೋಬೇಡಿ. ಕೆಲವೊಂದು ಸಂಪ್ರದಾಯ ನಮ್ಮ ಕೇರಳದಲ್ಲಿ ನಡೆಯೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಮ್ಮ ಈ ವಿಡಿಯೋ ಸಣ್ಣ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದಾಗ ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ. ನಮ್ಮ ಕೇರಳದಲ್ಲಿ ಪ್ರತಿಯೊಂದು ಮನೇಲೂ ನಾವು ಅಯ್ಯಪ್ಪ ಸ್ವಾಮಿನ ಇಡ್ತೀವಿ. ನೋಡಿ, ನಾನು ಅಯ್ಯಪ್ಪ ಸ್ವಾಮಿ ಇಟ್ಟಿದ್ದೀನಿ. ನೀವು ಅನ್ಕೋತೀರಾ ಮೀನು ಮಾಂಸ ತಿನ್ನೋರು ಅಯ್ಯಪ್ಪ ಸ್ವಾಮಿನ ಇಡಬಾರ್ದು ಅಂತ. ಖಂಡಿತ ಇಲ್ಲಿ ಈ ಊರು ಕೇರಳದಲ್ಲಿ ಪಂದಳಂ ಅನ್ನೋ ಜಾಗದಲ್ಲಿ ಅಯ್ಯಪ್ಪ ಸ್ವಾಮಿ ಮನೆ ಮಗ ಅಂತ ಹೇಳ್ತಾರೆ. ಪ್ರತಿಯೊಂದು ಮನೆಯಲ್ಲಿ ಅಯ್ಯಪ್ಪ ಸ್ವಾಮಿನ ಇಟ್ಟು ಪೂಜೆ ಮಾಡ್ತಾರೆ. ಅದಕ್ಕೋಸ್ಕರನೇ ನಾವು ಪ್ರತಿಯೊಂದು ಮನೇಲೂ ಅಯ್ಯಪ್ಪ ಸ್ವಾಮಿ ಇದ್ದೇ ಇರ್ತಾರೆ. ಆಮೇಲೆ ನಾನು ಇನ್ನೊಂದು ಹೇಳೋದೇನೆಂದರೆ, ಇಲ್ಲಿ ನಾವೆಲ್ಲ ಒಂಟಿ ದೀಪನೇ ಹಚ್ಚೋದು. ನೀವು ಸಾಮಾನ್ಯವಾಗಿ ನೋಡಿರ್ತೀರ ಜೋಡಿ ದೀಪನೇ ಹಚ್ಚೋದನ್ನು, ಒಂಟಿ ದೀಪನೇ ಹಚ್ಚೋದು. ಇದು ಎರಡು ಬತ್ತಿ ಇಟ್ಕೊಂಡು ನಾವು ಹಚ್ಚೋದು. ನಮ್ಮ ಬೆಂಗಳೂರು ಸೈಡೆಲ್ಲ ಒಂದು ಬತ್ತಿ ಹಚ್ತೀವಲ್ವ, ಇಲ್ಲಿ ಎರಡು ಬತ್ತಿನೇ ಹಚ್ಚೋದು. ಬೆಂಗಳೂರು ಸೈಡೆಲ್ಲ ಸಾಮಾನ್ಯವಾಗಿ ನೋಡೋದು ಅದೇ ರೀತಿ ಅಲ್ವಾ, ಇಲ್ಲಾಂದರೆ 5 ಬತ್ತಿ ಹಚ್ತೀವಲ್ವ, ಇಲ್ಲಿ ಎರಡು ದೀಪ, ಒಂದು ಪೂರ್ವಕ್ಕೆ ಒಂದು ಪಶ್ಚಿಮಕ್ಕೆ. ಸಾಧಾರಣವಾಗಿ ನಾವು ಯಾವಾಗಲೂ ಹಚ್ಚಿದ್ರು ಅಷ್ಟೇ ಪೂರ್ವ ಸೈಡೇ ಅದು ದೀಪ ಮುಖ ನೋಡಿ ಇಡಬೇಕಂತೆ ಇಲ್ಲಿನ ರೀತಿ ಹತ್ರ. ಆಮೇಲೆ ಚೊಂಬು, ನಾನು ಹೇಳಿದ್ನಲ್ಲ ಈ ರೀತಿ ಚೊಂಬಲ್ಲ ಇಲ್ಲಿ ಇಡೋದು, ಇದು ಚೊಂಬು ಬೇರೆ ರೀತಿ ಇಡ್ತಾರೆ. ನಾನು ಅದೇ ಹೇಳಿದ್ನ, ಅಲ್ಲಿನ ಸಂಪ್ರದಾಯ ಥರ ನಾನು ಕೆಲವೊಂದು ಮಾಡಿಲ್ಲ. ನಾನು ಹೇಳಿದ್ನಲ್ಲ, ನಾನು ಕೆಲವೊಂದು ನಮಗೆ ಗೊತ್ತಿರೋ ರೀತಿಲೇ ನಾನು ತೊಗೊಂಬಂದೆ, ನನಗೆ ಗೊತ್ತಿಲ್ಲ ಇಲ್ಲಿ ಈ ರೀತಿ ಯೂಸ್ ಮಾಡಲ್ಲ ಅಂತ. ಫಸ್ಟು ನಾನು ಕಾಲಿಟ್ಟಾಗ ನಾನು ಆಶ್ಚರ್ಯ ಬಿದ್ದೋದೆ, ಈ ರೀತಿ ಮಾಡ್ತಾರೋ ಇಲ್ವಂತ ನನಗೆ ಗೊತ್ತೇ ಆಗಲಿಲ್ಲ. ಆಮೇಲೆ ನಾವು ಕಳಶದ ಚೊಂಬಿಗೆ ವೀಳ್ಯದೆಲೆ ಇಟ್ಟು ತೆಂಗಿನಕಾಯಿ ಇಟ್ಟು ಅಲ್ವಾ ಪೂಜೆ ಮಾಡೋದು. ಇಲ್ಲಿ ವೀಳ್ಯದೆಲೆ ಇಡಲ್ಲ, ಮತ್ತು ತೆಂಗಿನಕಾಯಿನೂ ಇಡಲ್ಲ. ತೆಂಗಿನಕಾಯಿ ಆ ಥರ ಅಂತೂ ಯೂಸ್ ಮಾಡಲ್ಲ ಅವರು. ತೆಂಗಿನಕಾಯಿ ಯಾವ ಥರ ಯೂಸ್ ಮಾಡ್ತಾರೆ ಅಂದರೆ, ತೆಂಗಿನಕಾಯಿ ಜುಟ್ಟನ್ನು ಫುಲ್ಲು ತೆಗೆದು, ಅದು ಹಬ್ಬ ಹರಿದಿನ ಬಂದರೆ ಮಾತ್ರ ತೆಂಗಿನಕಾಯಿ ಫುಲ್ ಜುಟ್ಟು ತೆಗೆದು ಆ ಕಾಯಿನ ಒಡೆದು ದೇವ್ರ ಮುಂದೆ ಇಡ್ತಾರೆ. ಆ ಥರ ಮಾಡೋದವರು. ಆಮೇಲೆ ಗಂಧದ ಕಡ್ಡಿನ ನಾವು 3 ಹಚ್ತೀವಲ್ವಾ, ಗಂಧದ ಕಡ್ಡಿ ಇವರು 3 ಹಚ್ಚಲ್ಲ, ಒಂದೇ ಹಚ್ಚೋದು, ಒಂದೇ ಹಚ್ಚೋದು ಗಂಧದ ಕಡ್ಡಿ. ಮತ್ತು ಇಲ್ಲಿ ದೇವಸ್ಥಾನದಲ್ಲಿ, ನಾವು ದೇವಸ್ಥಾನದಲ್ಲಿ ಪ್ರಸಾದ ಅಂತ ಅಂದರೆ ಹೂವು ಕೊಟ್ಟಾಗ ಹೂವು ದಸ ತುಳಸಿನೂ ಕೊಡ್ತಾರೆ. ಜಾಸ್ತಿ ತುಳಸಿನೇ ಇಲ್ಲಿ ತಲೆಗೆ ಮುಡಿಯೋದು ಹೆಣ್ಮಕ್ಳು. ತುಳಸಿ ಅಂದರೆ ಅಷ್ಟು ಪ್ರಾಮುಖ್ಯತೆ ಕೊಡ್ತಾರೆ ಇಲ್ಲಿಗೆ. ನಾವು ತುಳಸಿ ಹಾರ ಮಾಡಿ ದೇವ್ರಿಗೆ ಹಾಕ್ತೀವಲ್ವ, ಇಲ್ಲಿ ತುಳಸಿ ಹಾರ ಮದುವೆಗೆ ಯೂಸ್ ಮಾಡ್ತಾರೆ, ಮತ್ತು ಹೆಣ್ಮಕ್ಳು ತಲೆಗೆ ಮುಡ್ಕೊಳಕ್ಕೆ ಯೂಸ್ ಮಾಡ್ತಾರೆ ಅವ್ರು ಶುದ್ಧವಾಗಿದ್ದಾಗ. ಆಮೇಲೆ ಈ ದೀಪನ ನಾವು ಹೇಗೆ ಆರಿಸ್ತೀವಿ ಅಂತ ನಾನು ಲಾಸ್ಟಾಗಿ ತೋರಿಸ್ತೀನಿ ನಿಮಗೆ ಹೇಗೆ ಆರಿಸ್ತೀವಿ ಅಂತ.
ಮತ್ತು ಶ್ಲೋಕ 6 ಗಂಟೆ ಆಯ್ತಿದ್ದಂಗೆ ಶ್ಲೋಕ ಹೇಳ್ಬಿಡ್ಬೇಕು ನಾವು. ದೇವ್ರ ಮುಂದೆ ಕೂತ್ಕೊಂಡು ನಾನು ಶ್ಲೋಕ ಹೇಳಲೇಬೇಕು. ದಿನ ಪ್ರತಿದಿನ ಒಂದು ತಪ್ಪರೆ ಎರಡು ಶ್ಲೋಕನ ನಾವು ಹೇಳಲೇಬೇಕು. ನಾನು ಕನ್ನಡದಲ್ಲೇ ಎಲ್ಲ ಶ್ಲೋಕನೂ ಬರ್ಕೊಂಡಿದ್ದೀನಿ. ನೋಡ್ತಿದ್ರಲ್ವ, ನಾನು ಪ್ರತಿಯೊಂದು ಕನ್ನಡದಲ್ಲೇ ಬರ್ಕೊಂಡಿದ್ದೀನಿ. ನನಗೆ ಮಲಯಾಳಂ ಬರಲ್ಲ. ನಾನು ಹೇಳ್ತಾ ಇದ್ದೀನಿ ಲೈವಲ್ಲಿ, ನನಗೆ ಮಲಯಾಳಂ ಬರಲ್ಲ ಅಂತ. ನಾನು ಇದು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಶ್ಲೋಕನ ಬರೆದುಕೊಂಡು ಪ್ರತಿಯೊಂದು ಶ್ಲೋಕನೂ ನಾನು ಹೇಳೋದು. ಗಣೇಶಂದು ಮತ್ತು ಕೃಷ್ಣಂದು, ಆಮೇಲೆ ಆಂಜನೇಯ ಸ್ವಾಮಿದು, ಲಕ್ಷ್ಮೀ ದೇವಿದು, ಆಮೇಲೆ ನಾರಾಯಣ ಸ್ವಾಮಿದು, ಪ್ರತಿಯೊಂದೂ ಶ್ಲೋಕ ಬರೆದಿಟ್ಕೊಂಡಿದ್ದೀನಿ. ನಾನು ಪ್ರತಿಯೊಂದನ್ನು ಹೇಳಲ್ಲ, ಕೆಲವು ಟೈಮಲ್ಲಿ 3-4 ಸ್ತೋತ್ರಂ ಹೇಳಿ ನಿಲ್ಲಿಸ್ಬಿಡ್ತೀನಿ. ಆಮೇಲೆ ನಾನು ಹೇಳಿದ್ನಲ್ಲ, 3 ಕಡ್ಡಿ ಗಂಧದ ಕಡ್ಡಿ ಯೂಸ್ ಮಾಡಲ್ಲ, ಒಂದೇ ಗಂಧದ ಕಡ್ಡಿ ಯೂಸ್ ಮಾಡೋದು. ಆಮೇಲೆ ಒಂದು ಗಂಧದ ಕಡ್ಡಿ ಡೈಲಿ ಎಸೋದು. ವಿಶೇಷ ದಿನ ಬಂದರೆ ಮಾತ್ರ 3 ಗಂಧದ ಕಡ್ಡಿ ಯೂಸ್ ಮಾಡ್ತಾರೆ. 3 ಗಂಧದ ಕಡ್ಡಿನ ದೇವ್ರ ಮುಂದೆ ಹಸಿಡ್ತಾರೆ. ಆಮೇಲೆ ಕರ್ಪೂರ ಮಾಮೂಲಿ ನಾವು ಸ್ತೋತ್ರ ಮೇಲೆ ಹೇಳಿ ಲಾಸ್ಟಲ್ಲಿ ನಾನು ಕರ್ಪೂರ ಬೆಳಗ್ತೀನಿ. ಇಲ್ಲಿ ಯಾರೂ ಕರ್ಪೂರ ಜಾಸ್ತಿ ಬೆಳಗಲ್ವಂತೆ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ದೇವಸ್ಥಾನದಲ್ಲಿ ಮಾತ್ರ ಕರ್ಪೂರ ಬೆಳಗೋದು, ಮನೇಲೆಲ್ಲ ಯಾರೂ ಬೆಳಗಲ್ಲ. ಆದರೆ ನಾನು ಹಾಗಲ್ಲ, ಕರ್ಪೂರ ಬೆಳಗ್ಗೆ ಬೆಳಗ್ತೀನಿ. ಆಮೇಲೆ ದೀಪ ಹಚ್ಚುವಾಗ ದೀಪದ ಎಣ್ಣೆ ಒಳಗಡೆ ಸ್ವಲ್ಪ ಕರ್ಪೂರನ ಪುಡಿ ಮಾಡಿ ದೀಪದೊಳಗೆ ಹಾಕ್ತೀನಿ. ಯಾಕಂದರೆ ಅದು ಏನೋ ತುಂಬ ಒಳ್ಳೆಯದಂತೆ, ಕರ್ಪೂರನ ಆ ಥರ ಪುಡಿ ಮಾಡಿ ದೀಪ ಹಚ್ಚೋದ್ರಿಂದ ತುಂಬ ಒಳ್ಳೆಯದಂತೆ, ಮನೆಗೆ ಒಳ್ಳೆಯದಾಗುತ್ತೆ ಅಂತ ಯಾರೋ ಒಬ್ಬರು ಪೂಜಾರಿ, ದೇವಸ್ಥಾನದಲ್ಲಿ ಪೂಜಾರಿ ನನಗೆ ಹೇಳಿದ್ರು. ಹೆಸರು ಯಾರು ಅಂತ ಮರ್ತೋಗ್ಬಿಟ್ಟಿದ್ದೀನಿ. ಆ ರೀತಿ ಹೇಳಿ ಮತ್ತು ಆಮೇಲೆ ಇನ್ನೊಂದು ಆ ಸ್ಟೋನ್ದು ನಿಮ್ಗೆ ನೋಡಿರ್ಬೋದು, ನವಗ್ರಹ ಸ್ಟೋನ್ ಅಂತ ಹೇಳ್ತಾರೆ. ಆ ಸ್ಟೋನೆಲ್ಲ ತಂದು ಇಟ್ಕೊಂಡಿದ್ದೀನಿ ನಾನು, ಒಳ್ಳೇದಾಗಲಿ ಅಂತ. ಕಾಣಿಸ್ತಾ ಇದೆಯಾ ನಿಮಗೆ ಗೊತ್ತಿಲ್ಲ. ನೋಡಿ ನವಗ್ರಹ ಸ್ಟೋನು. ಆಮೇಲೆ ಅದರೊಳಗಡೆ ಇನ್ನೊಂದು ಸ್ಟೋನ್ ಇದೆ. ಇದು ಮೋಸ್ಟ್ಲಿ ಈ ವಿಡಿಯೋ ನಮ್ಮ ಮನೇಲಿ ನಾನು ನೋಡ್ಬಿಟ್ರೆ ಏನನ್ನು ಮಾಡ್ತಾಳೆ ಹುಚ್ಚಿ ಅಂತ ಅಂತಾರೆ. ನಾನು ಸ್ಟೋನ್ಗಳು ತಗೊಬಂದು ಇಟ್ಕೊಂಡಿದ್ದೀನಿ ಸ್ಟೋನ್ಗಳನ್ನ. ಕಾಣಿಸ್ತಾ ಇದೆಯಾ? ಒಂದು ನಿಮಿಷ ತೋರಿಸ್ತೀನಿ ನಾನು ನಿಮಗೆ. ಇದೆಲ್ಲ ಗೊತ್ತಿಲ್ಲ, ನಾನು ನಿಮಗೆ ಇವಾಗ ಲೈವ್ ಮಾಡೋ ಎಲ್ಲ ತೋರಿಸ್ತಾ ಇರೋದು. ಸ್ಟೋನ್ಗಳು ಒಳ್ಳೆಯದು ಅಂತಂದರೂ ನನಗೆ ಗೊತ್ತಿಲ್ಲ, ಇದು ಸಂಪ್ರದಾಯನ ಮೂಢ ಸಂಪ್ರದಾಯನ ಅಂತ ಗೊತ್ತಿಲ್ಲ. ದಯವಿಟ್ಟು ನನ್ನ ಬಗ್ಗೆ ಯಾರು ಏನು ಅಂದ್ಕೊಬೇಡಿ, ಏನೋ ತೆಗೆದು ಇಟ್ಕೊಂಡಿದ್ದಾಳೆ ಅಂತ. ಸ್ಟೋನ್ ಇಟ್ಟರೆ ಮನೆಗೆ ಒಳ್ಳೆಯದು ಅಂತ ಹೇಳಿದ್ರು. Because ನಾನು ಒಂದು ಯೂಟ್ಯೂಬಲ್ಲಿ ಒಬ್ಬರು ಗುರುಜಿ ಹೇಳಿದ್ರು ಒಳ್ಳೆಯದು ಅಂತ. ಅವ್ರು ಹೇಳಿದ್ಮೇಲೆ ತಂದಿಟ್ಕೊಂಡಿದ್ದೀನಿ, ಏನಂತ ನನಗೆ ಗೊತ್ತಿಲ್ಲ. ಒಂದೊಂದು ನಮ್ಮ ನಂಬಿಕೆ ಅಲ್ವಾ, ಅದು ಇಟ್ಕೊಂಡಿದ್ದೀನಿ ನಾನು. ನಿಜ ಈ ವಿಡಿಯೋ ನೋಡ್ಬಿಟ್ಟು ಯಾರೂ ನಗಬೇಡಿ. ನಾನು ಈ ರೀತಿ ಇಟ್ಕೊಂಡಿದ್ದೀನಿ, ಏನೋ ನನ್ನ ನಂಬಿಕೆ ಮೇಲೆ ನಾನು ಇಟ್ಕೊಂಡಿದ್ದೀನಿ. ನವಗ್ರಹ ಸ್ಟೋನು ಅಂತಂದರೆ ನಾವು ಈ ನವಗ್ರಹ ಸ್ಟೋನ್ ಅಂತಂದರೆ ಏನಂತ ಗೊತ್ತಾ, ಶಿವ ಅದೇ ಕೋಪದಲ್ಲಿ ಡ್ಯಾನ್ಸ್ ಮಾಡಬೇಕಾದ್ರೆ ಅವರ ಬೆವರ ಹನಿನ ಏನೋ ಬಂದು ಭೂಮಿಗೆ ಬಿದ್ದಾಗ, ಅದೇನೋ ಕೇಳಿ ಸ್ಟೋರಿ ನೆನಪಿದೆಯಾ, ಸರಿಯಾಗಿ ಹೇಳ್ತಿದ್ದೀನ ತಪ್ಪಾಗಿ ಹೇಳ್ತಿದ್ದೀನೋ ಗೊತ್ತಿಲ್ಲ. ಬಿದ್ದಾಗ ರುದ್ರಾಕ್ಷಿ ಮರ ಒಂದು ಹುಟ್ತಂತೆ, ಮತ್ತು ನವಗ್ರಹ ಸ್ಟೋನ್ಗಳು ಹುಟ್ತು ಅಂತ ಹೇಳ್ತಾರೆ.
ಯಾರೋ ಒಬ್ಬ ಗುರೂಜಿ ನಮಗೆ ಹೇಳಿದ್ದು, ಯೂಟ್ಯೂಬಲ್ಲಿ ಹೇಳಿದ್ದು ಮಾತ್ರ ನನಗೆ ಗೊತ್ತಿರೋದು. ಆ ಥರ ಸ್ಟೋನಲ್ಲಿ ಈ ಥರ ನವಗ್ರಹ ಸ್ಟೋನು ಹುಟ್ಟಿದೆ ಅಂತ ಅವ್ರು ಹೇಳಿದ್ರು. ಅದು ಮನೇಲಿಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳಿದ್ರು. ನಾನು ಅದನ್ನು ಕೇಳಿ ತಂದಿಟ್ಕೊಂಡಿದ್ದೀನಿ. ನನ್ನ ವೀಡಿಯೋ ನೋಡ್ಬಿಟ್ಟು ಯಾರೂ ನಗಬೇಡಿ, ಆಮೇಲೆ ಏನಾದ್ರು ಅಂದ್ಕೋಬೇಡಿ ದಯವಿಟ್ಟು. ಅವು ಒಬ್ಬೊಬ್ಬರು ಒಂದೊಂದು ನಂಬಿಕೆ ಇರುತ್ತಲ್ವ, ಆ ನಂಬಿಕೆ ಮೇಲೆ ಅಲ್ವಾ ನಾವು ಬದುಕೋದು. ನಂಬಿಕೆನೇ ಜೀವನ ಅಂತ ಹೇಳ್ತಾರೆ ನೋಡಿ, ನಂಬಿಕೆ ಮೇಲೆ ನಾನು ಇಟ್ಕೊಂಡು ಬದುಕ್ತಾ ಇರೋದು. ನೋಡೋಣ, ಅದನ್ನೇನೋ ಇಟ್ಟರೆ ಅದು ಏನೋ ವಾಸ್ತು ದೋಷಕ್ಕೆ ತುಂಬ ಒಳ್ಳೆಯದು ಅಂತೆಲ್ಲ ಹೇಳಿದ್ರು. ಆ ರೀತಿ ಹೇಳಿದಾಗ ನನಗೊಂಥರ ಮನಸ್ಸು ಸಮಾಧಾನ ಆಗಲಿ ಅಂದ್ಬಿಟ್ಟು ನಾನು ತಂದು ಇಟ್ಕೊಂಡೆ. ಇದು ಆನ್ಲೈನಲ್ಲಿ ಬುಕ್ ಮಾಡಿರೋದು ನಾನು ಇದನ್ನು. ಆನ್ಲೈನಲ್ಲಿ ಬುಕ್ ಮಾಡಿ ಇದೇ ರೀತಿ ನಾನು ತಂದು ಇಟ್ಕೊಂಡೆ. ಏನು ಅಂತ ನನಗೂ ಗೊತ್ತಿಲ್ಲ. ಈ ಥರ ಸ್ಟೋನ್ಗಳೆಲ್ಲ ತಂದು ಇಟ್ಕೊಂಡೆ. ಏನಾದರೂ ಒಳ್ಳೇದಾಗ್ಬೋದು ಅಂತ ಮನೆಗೆ, ಅಂದರೆ ಇವರು ಮನೇಲಿ ಏನೋ ದೋಷ ಇದೆ ಅಂತ ಹೇಳಿದಾಗ ನಾನು ತೊಗೊಬಂದು ಇಟ್ಕೊಂಡೆ. ತೋರಿಸಿದ್ದು ನಾನು ವೀಡಿಯೋ ನೋಡಿಲ್ಲ ಅನ್ಕೋತೀನಿ ನೀವು. ಈ ಥರ ಸ್ಟೋನ್ಗಳೆಲ್ಲ ತಂದು ಇಟ್ಕೊಂಡಿದ್ದೀನಿ. ಇದು ಒಳ್ಳೇದೋ ಕೆಟ್ಟದೋ ನನಗಂತೂ ಗೊತ್ತಿಲ್ಲ. ಅದೇ ಒಬ್ಬರು ಗುರೂಜಿ ಹೇಳಿದ್ದನ್ನು ಮಾತ್ರ ನಂಬ್ಕೊಂಬಂದು ನಾನು ಒಂದು ಇಟ್ಟಿದ್ದೀನಿ. ಏನು ಈ ಥರ ಇಟ್ಕೊಂಡಿದ್ದಾರೆ ಅಂತ ಅಂದ್ಕೋಬೇಡಿ. ಯಾರ್ಯಾರ ನಂಬಿಕೆ ಏನೇನಿರುತ್ತೋ ಅದು ಅವ್ರವ್ರ ಇದು. ಇವರ ಸಂಪ್ರದಾಯ ಪ್ರಕಾರ ನಾನು ಕೆಲವೊಂದು ಪೂಜೆಗಳನ್ನ ಮಾಡೋದು. ಕೆಲವೊಂದು ನಮ್ಮಿಷ್ಟ ಬಂದಾಗ ನಾವು ಮಾಡಿದ್ರೆ ಅವ್ರು ಒಪ್ಪಲ್ಲ. ಅವ್ರು ಏನಿದೆಯೋ ಅದನ್ನು ಪ್ರತಿಯೊಂದು ನಮ್ಮ ಅತ್ತೆ ನನಗೆ ಹೇಳ್ಕೊಟ್ರು, ನಮ್ಮ ಮನೇಲಿ ಹೇಳ್ಕೊಟ್ರು, ನಮ್ಮ ಅತ್ತೆ ಹೇಳ್ಕೊಟ್ರು, ಯಾವ ಥರ ನಾವು ದೀಪ ಹಚ್ಬೇಕು, ಯಾವ ಥರ ಇರಬೇಕು, ಯಾವ ಥರ ಮಾಡಬೇಕು. ಆಮೇಲೆ ದೀಪ ಹಚ್ಚುವಾಗ ಕೂದಲು ಬಿಟ್ಕೊಂಡು ದೀಪ ಹಚ್ಬಾರ್ದು, ಕೂದಲನ್ನ ಕಟ್ಕೊಂಡು ದೀಪಮ್ ದೀಪಮ್ ಅಂತ ಹಿಡ್ಕೊಂಬಂದು ಹಚ್ತಾರೆ. ಯಾರಾದರೂ ಒಬ್ರು ಇದ್ದಿದ್ರೆ ನಾನು ಖಂಡಿತ ತೋರಿಸ್ತಾಯಿದ್ದೆ. ಅದು ಕೆಲವ್ರ ಮನೇಲಿ ಮಾತ್ರ ಆ ಥರ ಆಚೆಯಿಂದ ತಂದು ಮನೆಯೊಳಗೆ ಇಡೋದು, ಕೆಲವ್ರು ಹಾಗಲ್ಲ, ದೇವ್ರ ಮುಂದೆ ಇಟ್ಟು ಅದನ್ನು ದೀಪ ಹಚ್ತಾರೆ. ಈಗ ನಾನು ದೀಪ ಆರಿಸೋ ಟೈಮಲ್ಲಿ ಹೇಗೆ ಆರಿಸ್ತೀವಿ ಅಂತ ನಾನು ನಿಮಗೆ ಅದು ಯಾವ ರೀತಿ ತೋರಿಸೋದು ನೋಡ್ತೀನಿ, ತೋರಿಸ್ತೀನಿ. ನನಗೆ ಕ್ಯಾಮ್ರಾ ಹಿಡ್ಕೊಂಡು ತೋರ್ಸೋಕ್ಕಾದ್ರೆ ಖಂಡಿತ ವೀಡಿಯೋ ಮಾಡಿ ತೋರಿಸ್ತೀನಿ, ಆಯಿತಾ. ಇದೆಲ್ಲ ನಾನೇ ಫುಲ್ಲು ಸೆಟ್ಟಿಂಗ್ ಮಾಡಿರೋದು. ಮಣೆನ ದೇವ್ರನ್ನ ಕೆಳಗಡೆ ಇಡಬಾರ್ದು ಅಂತ ಮಣೇಲಿ ಇಟ್ಕೊಂಡು ನಾನು ಸೆಟ್ಟಿಂಗ್ ಮಾಡಿರೋದು. ನನಗೆ ಏನೋ ಒಂಥರ ಕ್ಯೂರಿಯಾಸಿಟಿ ಕೆಲವೊಂದು ಮಾಡಬೇಕು ಅಂತ, ಅದಕ್ಕೆ ನಾನೇ ಸೆಟ್ಟಿಂಗ್ ಮಾಡಿ ಅದು ಬಾಕ್ಸ್ ಮೇಲೆಲ್ಲ ಡಿಸೈನ್ ಮಾಡಿ ಕೂರಿಸಿದ್ದು. ಅವರು ಅದೇ ಮೇಲ್ಗಡೆ ಒಂಥರ ಪಟ್ಟಿ ಥರ ಮಾಡಿ ಇಡ್ತಾರೆ ದೀಪನ. ನನಗೆ ಇಲ್ಲಿ ನಮಗೆ ಈ ಥರ ನನಗಿಷ್ಟ, ಅದಕ್ಕೆ ನಾವು ಈ ಥರ ಇಟ್ಟಿದ್ದೀವಿ. ನಮ್ಮನೇಲಿ ಈ ಥರನೇ ಇಡಿಸಿದ್ರು ಅವರು. ಯಾವ ರೀತಿ ಅಂತ ನನಗೂ ಗೊತ್ತಿಲ್ಲ. ಅವರು ಏನು ರೀತಿ ಇದೆಯೋ ಆ ರೀತಿ ನನಗೆ ಹೇಳ್ಕೊಟ್ರು, ಆ ರೀತಿಯಲ್ಲೇ ನಾನು ಇಟ್ಟಿದ್ದೀನಿ ದೀಪನ. ನಾನು ನನ್ನ ಸ್ವಂತ ಏನೂ ಮಾಡಿಲ್ಲ. ಡಿಸೈನ್ ಮಾತ್ರ ದೇವ್ರಿಗೆ ಮಾತ್ರ ಈ ಥರ ಅಲಂಕಾರ ಮಾಡಿರೋದು ಮಾತ್ರ ನನ್ನ ಇಷ್ಟ ಬಂದಾಗೆ ಮಾಡಿರೋದು. ನಮ್ಮ ಮನೇಲೆಲ್ಲ ಎಲ್ಲರಿಗೂ ಇಷ್ಟ ಈ ಥರ ಕೃಷ್ಣನ ನಾನು ಅಲಂಕಾರ ಮಾಡಿರೋದು. ನನಗೆ ನಮ್ಮ ಮನೆ ಮುದ್ದು ಮಗ. <laughs> ನನಗೇನೇ ನೋವು ಸಂಕಟ ಏನೇ ಇದ್ದರೂ ಬಂದು ನಮ್ಮ ಕೃಷ್ಣನ ನೋಡ್ಬಿಟ್ರೆ ನಾನು ಫುಲ್ಲು ಖುಷಿ ಆಗ್ಬಿಡ್ತೀನಿ. ಅದು ಏನೇ ನೋವಿದ್ರೂ ನಾನು ಅಲ್ಲಿ ಮರ್ತೋಗೋದು ಅಂದರೆ ನನ್ನ ಈ ಮುದ್ದು ಕೃಷ್ಣನ ನೋಡಿದಾಗಲೇ. ಕೃಷ್ಣನ ನೋಡಿದ ತಕ್ಷಣ ನಾನು ನೋವೆಲ್ಲ ಮರಿತೀನಿ. ಈ ರೀತಿ ಇಟ್ಕೊಂಡಿದ್ದೀನಿ. ನಿಮಗೆ ಏನು ಅನ್ನಿಸ್ತು ಅಂತ ನಿಮ್ಮ ಅನಿಸಿಕೆ ನನಗೆ ವೀಡಿಯೋದಲ್ಲಿ ತಿಳಿಸಿ. ನಾವು ದೀಪ ಯಾವ ಥರ ಆರಿಸ್ತೀವಿ ಅಂತ ನಾನು ನೆಕ್ಸ್ಟ್ ತೋರಿಸ್ತೀನಿ ರೀ.
ಎಣ್ಣೆ ಇನ್ನೂ ಸ್ವಲ್ಪ ಇದೆ ಅನ್ನಂಗೆ ದೀಪನ ನಾವು ನೀರೊಳಗೆ ಈ ಥರ ಅಜ್ಜಿ ದೀಪನ ಈ ಕಡೆ ಜರುಗಿಸ್ತಾರೆ. ಈ ಥರ ಜರುಗಿಸಿ ಆಮೇಲೆ ಬತ್ತಿನ ಹೀಗೆ ಕೆಳಗೆ ಮೇಲೆ ಮಾಡ್ತಾರೆ. ತೋರಿಸ್ತಾ ನೋಡಿ, ಬತ್ತಿನ ಸಾರಿ ಕೆಳಗಡೆ ಮೇಲೆ ಮಾಡಿ ಅದನ್ನು ಈ ತುಳಸಿ ಇದೆಯಲ್ವಾ ಇದರಿಂದ ಈ ರೀತಿ ಆರಿಸ್ತಾರೆ. ದೀಪ ತಂತಾನೆ ಆರಬಾರ್ದು ಅಂತ ಇಲ್ಲಿ ಆರಿಸಲ್ಲ ನಾವು, ಇದು ಬತ್ತಿ ಇದನ್ನು ಇದು ಮಾಡಿನೇ ಆರಿಸೋದು. ಈ ರೀತಿ ದೀಪನ ಆರಿಸ್ತಾರೆ. ತಂತಾನೆ ದೀಪನ ಆರೋಕ್ಕೆ ಬಿಡೋದಿಲ್ಲ, ಅದು ಆರಬಾರ್ದಂತೆ. ಇಲ್ಲಿನ ಸಂಪ್ರದಾಯ ಪ್ರಕಾರ ತಂತಾನೆ ದೀಪ ಆರಬಾರ್ದು, ಅದು ದೋಷ ಅಂತ ಹೇಳಿ ಹೇಳ್ತಾರೆ. ನಾವು ದೀಪ ಆರೋ ಗಂಟ ದೀಪದ ಮುಂದೆನೇ ಕೂತಿರಬೇಕು, ಆ ಕಡೆ ಈ ಕಡೆ ಹೋಗ್ಬಾರ್ದು. ಅಕಸ್ಮಾತ್ ನಾವು ಆರಿಸಿಲ್ಲ ಅಂದರೂ ಮನೇಲಿ ಚಿಕ್ಕ ಮಕ್ಕಳು ಗಂಡಸರು ಯಾರಾದ್ರು ಇದ್ದರೆ ಅವ್ರು ಬೇಕಾದ್ರೂ ದೀಪನ ಆರಿಸ್ಬೋದು. ಅವರು ಮಡಿಯಿಂದ ಇರ್ತಾರಲ್ವ, ಸಂಜೆ ಆದರೆ ಎಲ್ಲರೂ ಸ್ನಾನ ಮಾಡಿ ಮಡಿಯಾಗಿರ್ತಾರೆ, ಯಾರು ಬೇಕಾದರೂ ದೀಪ ಆರಿಸ್ಬೋದು.